ತಾಲೂಕಿನ ಆನೆಗುಂದಿ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಕ್ಕರಾಂಪುರ ಮತ್ತು ಲಕ್ಷ್ಮೀಪುರ ಗ್ರಾಮಗಳಲ್ಲಿರ್ತಕ್ಕಂಥ ಜನವಸತಿ ಪ್ರದೇಶದ ಜನರಿಗೆ ಅರಣ್ಯ ಇಲಾಖೆ ಮೀಸಲು ಅರಣ್ಯ ಪ್ರದೇಶ ಎಂದು ಅವರಿಗೆ ನೋಟಿಸ್ ಕೊಟ್ಟಿದೆ. ಹೀಗಾಗಿ ಆ ಒಂದು ಪ್ರದೇಶದ ಜನರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗಂಗಾವತಿಯ ತಹಸೀಲ್ದಾರ್ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಅವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಭೂಮಿಯನ್ನು ಹಸನ ಮಾಡಿ ಅವರ ಬದುಕನ್ನು ಕಟ್ಟಿಕೊಳ್ತಾ ಇದ್ದಾರೆ. ಇಡೀ ನಾಡಿಗೆ ಭತ್ತವನ್ನು ಅವರು ಪೂರೈಸ್ತಾ ಇದ್ದಾರೆ. ಅಂಥ ಬೆವರು ಸುರಿಸಿದ ರೈತರ, ಬಡವರ, ಅಹಿಂದ ಜನಾಂಗಕ್ಕೆ ಸೇರಿದಂಥ ಅಲ್ಲಿಯ ಜನರಿಗೆ ಸರ್ಕಾರ ಒಕ್ಕಲೆಬ್ಬಿಸ್ತಾ ಇದೆ. ಇವತ್ತು ಐವತ್ತು ವರ್ಷ ಆದರೂ ಅಲ್ಲಿ ಅರಣ್ಯ ಇಲಾಖೆದವರು ಅಥವಾ ಸರ್ಕಾರ ಮಲಗಿದೆಯಾ? ಐವತ್ತು ವರ್ಷದಿಂದ ಏನು ಕಡಲೆಕಾಯಿ ತಿಂತಾ ಇದ್ರಾ? ಇವತ್ತು ಏಕಾಏಕಿಯಾಗಿ ಅಲ್ಲಿರ್ತಕ್ಕಂಥ ಬಡವರಿಗೆ ತೊಂದರೆಯನ್ನು ಕೊಡ್ತಾ ಇದೆ. ಹೀಗಾಗಿ ಸರ್ಕಾರ ಅವ್ರಿಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಬಾರ್ದು. ಅವ್ರಿಗೆ ಅಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ವಾಸ ಮಾಡಲಿಕ್ಕೆ ಮತ್ತು ಭೂಮಿಯನ್ನು ಉಳಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಜನಪರ ಕಾಳಜಿಯನ್ನು, ರೈತಪರ ಕಾಳಜಿಯನ್ನು, ದಲಿತ ಪರ ಕಾಳಜಿಯನ್ನು ಹೊಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಈ ಒಂದು ನೋ ನೋಟಿಸನ್ನು ಹಿಂಪಡೆಯಲು ಸೂಚಿಸಬೇಕಂತೇಳಿ ನಮ್ಮ ಸಂಘ ಒತ್ತಾಯ ಮಾಡ್ತಾ ಇದೆ.